ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಎಪಿಸೋಡ್ ನೋಡಿದ್ರೆ ಅನ್ಕೊಂತೀನಿ, ಥರ್ಡ್ ಕ್ಲಾಸ್ ನನ್ನ ಮಕ್ಕಳು ಬಿಗ್ ಬಾಸ್ ಅಂತ. ಆ್ಯಂಡ್ ಫಸ್ಟ್ ಆಫ್ ಆಲ್ ಇವಾಗಲೇ ಹೇಳ್ತಾ ಇದ್ದೀನಿ, ಈ ಒಂದು ವಿಡಿಯೋದಲ್ಲಿ ಕೆಲವೊಂದು ಕೆಲವೊಂದು ಕೆಟ್ಟ ಭಾಷೆ ಪದಗಳು ಸೊ ಬರ್ಬೋದು, ಬಟ್ ದಯವಿಟ್ಟು ಇವಾಗಲೇ ಮುಂಚೆನೇ ಹೇಳ್ತಾ ಇದ್ದೀನಿ. Because ಎಂಥ ಹಲ್ಕ ಸುಳ ಮಕ್ಕಳಿದ್ದಾರೆ ಅಂತಂದರೆ, ಬಿಗ್ ಬಾಸ್ ಆಗಿರ್ಬೋದು, ಬಂದಿರೋಂಥ ಕೆಲವು ಗೆಸ್ಟ್ಗಳಾದ್ರಾಗಿರ್ಬೋದು, ಕಾಮನ್ ಸೆನ್ಸ್ ಇಲ್ವಾ ಬೋಳಿ ಮಕ್ಕಳಿಗೆ? ಅಲ್ಲ, ತಾವು ಬೇಕಾದರೆ ಹೆಂಗೆ ಬೇಕಾದ್ರೆ ಹಂಗೆ ಕಾಮಿಡಿ ಮಾಡ್ಬೇಕಂತೆ. ಅವನಿಗೆ ಮೀಸೆ ಬೋಳ್ಸ್ಬೋದು, ಗಡ್ಡ ಬೋಳ್ಸ್ಬೋದು, ಅವನಿಗೆ ಇಲ್ಲದೆ ಇರೋವಂಥ ಒಂದು ವೇಷಗಳು ಹಾಕ್ಸ್ಬೋದು, ಎಲ್ಲ ಮಾಡ್ಬೋದು, ಕಾಲು ಹಿಡಿದ ಮೇಲೆ ಎತ್ಬೋದು, ಎಲ್ಲ ಮಾಡ್ಬೋದು. ಈ ಒಂದೇ ಒಂದು ಮಾತಂದಿದ್ದಕ್ಕೆ ಯಾವ ರೇಂಜಿಗೆ ತಿಕ್ಕ ಹೊರ್ಕೊಂತಿದ್ದಾರೆ ಅಂತಂದರೆ, ಅದರಲ್ಲೂ ಮುಖ್ಯವಾಗಿ ಆ ಗಾಂಜಾ ಇದಾನಲ್ಲ ಅವನು, ಮಾನ ಮರ್ಯಾದಿದ್ದಿದ್ರೆ ಬಂದ್ಬಿಟ್ಟು ಹೊರಗಡೆ ಮಾಡ್ಕೊಂತಿದ್ದೆ ನಿನ್ನ ಸಂಭ್ರಮ ಸಂಭ್ರಮಾಚರಣೆ ಎಲ್ಲನೂ ಬಂದ್ಬಿಟ್ಟು ಬಿಗ್ ಬಾಸ್ ಮನೆ ಒಳಗಡೆಗೆ ಬಂದು ಆಡ್ತಾ ಇರಲಿಲ್ಲ. ಅಲ್ಲಿ ಏನೋ ಗೆಸ್ಟ್ ಅಂತೆ, ಏನೋ ಅತಿಥಿಗಳಂತೆ, ಥರ್ಡ್ ಕ್ಲಾಸ್ ನನ್ನ ಮಕ್ಕಳು ತಂದು ಬಂದಿರೋ ಮೂರು ಜನನು ಕಿತ್ತೋಗಿರೋ ನನ್ನ ಮಕ್ಕಳು, ಹಳಸೋಗಿರೋ ನನ್ನ ಮಕ್ಕಳು ಬಂದು ಅವ್ನು ಬಿಗ್ ಬಾಸ್ ಬೇರೆ. ಅಲ್ಲ, ಕಾಮನ್ ಸೆನ್ಸ್ ಇಲ್ವಾ? ಎಷ್ಟು ಅಂತ ಅವನಿಗೆ ಗೋಳೆ ಕುಂತಿದ್ರೆ ನನ್ನ ಮಕ್ಕಳ ನೀವು. ಅಲ್ಲ, ಟಿ ಆರ್ ಪಿ ತೊಗೊಂಡು ಬರ್ತಿರೋದು ಅವನು ಇಡೀ ಒಂದು ಸೀಸನಲ್ಲಿ. ನಾಚಿಕೆ ಮರ ಮರ್ಯ ಮರ್ಯಾದೆ ಇದ್ರೆ ನಿಮ್ಮ ಕಂಟೆಸ್ಟೆಂಟ್ಗಳಿಗೆ first of all Bigg Boss ನಿಮಗೆ ಟಿ ಆರ್ ಪಿ ಶೋನ ನಂಬರ್ ಒನ್ ಸ್ಥಾನಕ್ಕೆ ತೊಗೊಂಡೋಗಿರೋಂಥವ್ರಿಗೆ ರೆಸ್ಪೆಕ್ಟ್ ಕೊಡೋದು ಕಲೀರಿ ಬಿಗ್ ಬಾಸ್ ಡ್ಯಾಶ್ ನನ್ನ ಮಕ್ಕಳೇ. ಅಲ್ಲ, ಗಿಲ್ಲಿಗ ಆ ರೇಂಜಿಗೆ ಮೂರು ದಿವಸದಿಂದ ನೋಡ್ತಾ ಇದೀನಿ, ಬೋಳಿ ಮಕ್ಕಳು ಒಂದು ರೀತಿ ಗೋಳೆ ಹಾಕೊಂತಿದ್ದಾರೆ. ತಾನು ಮಾತ್ರ ಕಾಮಿಡಿ ಮಾಡ್ಬೋದು ಅಂತ ಅವನ ಮೇಲೆ, ಅವ್ನು ಒಂದೇ ಒಂದು ಚಿಕ್ಕ ಕಾಮಿಡಿ ಮಾಡಿದ್ರೆ ಅದಕ್ಕೆ ಎಲ್ಲದಕ್ಕೂ ತೊಗೊಂಡೋಗಿ ಬೋಳಿ ಮಕ್ಕಳು ಕ ಊಟಕ್ಕೇನೆ ಒಂದು ಕನೆಕ್ಟ್ ಮಾಡ್ತಾವ್ರೆ. ನಾಚಿಕೆ ಆಗೋದಿಲ್ವಾ? ಅವನು ದೊಡ ಕತ್ತಿ ಆಗ್ಯವನವನು, ಎಲ್ಲಿ ಸಂಭ್ರಮಾಚರಣೆ ಯಾವ್ದನ್ನ ಮಾಡ್ಕೊಬೇಕು, ಎಲ್ಲಿ ಯಾವ ಪಾರ್ಟಿ ಮಾಡ್ಕೋಬೇಕು ಅಂತ ಗೊತ್ತಿಲ್ಲ ಅವನಿಗೆ. ಬಿಗ್ ಬಾಸ್ ಶೋಗೆ ಬಂದ್ಬಿಟ್ಟು ಇಲ್ಲಿ ಕಾ ಮಾಡ್ಕೊಂತಿದ್ದಾನೆ. ನಾಚಿಕೆ ಆಗಲ್ವೇನ್ರಿ? ಎಷ್ಟು ಅಂತ ಸಹಿಸ್ಕೊಂತಾನ್ರಿ ಅವನಾದ್ರೂ. ಸ್ಟಾರ್ಟಿಂಗ್ ಒಂದು ಎರಡು ದಿನ ಆಯಿತು ಒಪ್ಕೊಳ್ಳೋಣ, ತಪ್ಪಾಯ್ತು ಒಪ್ಕೊಂತೀನಿ, ಎರಡು ತಪ್ಪಾಗಿದೆ ಅಂತ ಇವಾಗಲೂ ಹೇಳ್ತಾ ಇದ್ದೀನಿ ನಾನು ಗಿಲ್ಲಿ ಕಡೆಯಿಂದ. ಬಟ್ ಪದೇ ಪದೇ ಅವನ್ನೇ ಟಾರ್ಗೆಟ್ ಮಾಡ್ಕೊಂಡು ಇವ್ರು ಮಾತ್ರ ಕಾಮಿಡಿ ಮಾಡ್ಬೋದಂತೆ, ಅವ್ನು ಮಾಡಂಗಿಲ್ಲ. ಬಂದ್ಬಿಟ್ಟು ಬಡವ ಅಂತ ಕಾರ್ಡ್ ಯೂಸ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಬಟ್ಟೆನೆಲ್ಲ ಅವ್ನ ಬಟ್ಟೆ ಏನಕ್ಕೆ ಮುಟ್ಬೋದು ಹಂಗಿದ್ರೆ? ಮೊನ್ನೆ ರಿಷಾ ಬಟ್ಟೆ ಮುಟ್ಟಿದ್ದಕ್ಕೆ ಇವನಿಗೆ ಸುದೀಪ್ ಸರ್ ಹೇಳ್ತಾರಲ್ವಾ, ಏನು ನಮ್ಮ ಹೆಣ್ಮಕ್ಳ ಬಟ್ಟೆ, ನಮ್ಮ ಸಿಸ್ಟರ್ ಬಟ್ಟೆ ಮುಟ್ಟಕ್ಕೆ ನಾವು ಹಿಂಜೆ ಹೆಸಿಟೇಟ್ ಮಾಡ್ತೀವಿ ಹಾಗೆ ಹೇಗೆ ಅಂತ. ಯಾಕೆ ಗಿಲ್ಲಿ ಬಟ್ಟೆ ಮುಟ್ಟೋ ಟೈಮಲ್ಲಿ ಗೊತ್ತಾಗ್ಲಿಲ್ವಾ? ಅದು ಅಸಭ್ಯ ಅಲ್ವಾ ಅದು? ವೀಕೆಂಡಲ್ಲಿ ಏನು ಕಿತ್ತಾಕ್ತಾರೆ ನಾನು ನೋಡ್ತೀನಿ, ಬಂದ್ಬಿಟ್ಟು ಏನು ಪಂಚಾಯತಿ ಮಾಡ್ತಾರೆ ನಾನು ನೋಡ್ತೀನಿ. ಅವ್ನ ಬಟ್ಟೆ ಎಲ್ಲ ಏನು ಮುಟ್ಬೇಕಾಗಿತ್ತು ಕಾಮಿಡಿ ಕಾಮಿಡಿಯಾಗಿ ಅಂತ ಹೇಳ್ಬಿಟ್ಟು? ಹಾಂ, ಊಟದ ಬಗ್ಗೆ ಮಾತಾಡಿದ್ರೆ ಬ ಇಷ್ಟೊಂದೆಲ್ಲ ತಿಕ್ಕ ಕಂಚಲ್ಲಿ ತೋರಿಸ್ತಾನೆ ಅವನು. ಗಿಲ್ಲಿ ಬಟ್ಟೆ ಬಟ್ಟೆ ಮುಟ್ಬೋದಾಗಿತ್ತಾ? ಟಾಸ್ಕ್ ಹೆಸರಲ್ಲಿ ಅವ್ನು ಗಡ್ಡ ಇದು ಬೋಳ್ಸ್ಬೋದಾಗಿತ್ತಾ? ಅವ್ನು ಇಲ್ದೇ ಇರುವಂಥ ವೇಷಗಳು ಹಾಕ್ಬೇಕಾಗಿತ್ತಾ? ಇಡೀ ಕರ್ನಾಟಕ ರಾಜ್ಯ ನೋಡ್ತಾ ಇದೆ, ಯಾವನಾದ್ರೂ ಆ ಥರ ವೇಷ ಹಾಕೊಂತಾನ ಟಾಸ್ಕ್ ಹೆಸರಲ್ಲಿ? ಅವು ಬಿಗ್ ಬಾಸ್ ಬೋಳಿ ಮಗನಿಗೆ ಗೊತ್ತಾಗಿಲ್ವಾ ಯಾವ್ದೇನು ಅಂತ ಹೇಳ್ಕೊಂಡು? ಇಂಥ ಸೆಡೆ ಆಟಗಳನ್ನ ಆಡಿಸ್ಬೇಕಿದ್ರೆ ಫಸ್ಟು ನಿಮ್ಮ ಒಂದು ಅಲ್ಲಿರುವಂಥ ಹನ್ನೆರಡು ಕಂಟೆಸ್ಟೆಂಟ್ಗಳಿಗೆ ರೆಸ್ಪೆಕ್ಟ್ ಕೊಡೋದು ಕಲೀರಿ. ಸುದೀಪ್ ಅವ್ರು ಬಂದ್ಬಿಟ್ಟು ಹೇಳ್ತಾರಲ್ಲ ವೀಕೆಂಡಲ್ಲಿ ಇಲ್ಲಿರುವಂಥ ಎಲ್ಲ ಕಂಟೆಸ್ಟೆಂಟ್ ನನ್ನ ಫ್ಯಾಮಿಲಿ ಇದ್ದಂಗೆ ಅಂತ. ಫಸ್ಟ್ ಆಫ್ ಆಲ್ ಆ ಫ್ಯಾಮಿಲಿ ಇರುವಂಥವ್ನಿಗೆ ಒಬ್ಬನಿಗೆ ಅಷ್ಟೊಂದು ಅವಮಾನ ಆಗ್ತಾ ಇದೆ ಅಂತಂದಾಗ ಅದನ್ನು ರೆಸ್ಪೆಕ್ಟ್ ಕೊಡೋದು ಕಲೀರಿ. ಒಬ್ಬ ಕಾಮಿಡಿ ಮಾಡ್ತಾನೆ ಅಂತಂದರೆ ಅದನ್ನು ತಗೊಳ್ಳೋ ರೀ ಒಂದು ತಾಕತ್ತು ಇರಬೇಕು. ಆ ಥರ ಇಲ್ಲ ಅಂತಂದರೆ ಕಾಮಿಡಿ ಮಾಡೋಕೆ ಹೋಗ್ಬಾರ್ದು. ಮೂರು ಜನ ಸೇರ್ಕೊಂಡು ಮೂರು ದಿವಸದಿಂದ ಅವ್ನ ಹಾಕೊಂಡು ರುಬ್ತಾವ್ರೆ. ಕ್ಯಾಪ್ಟನ್ಸಿ ಕ್ಯಾಪ್ಟನ್ ರೂಮಲ್ಲಿ ಕೂತ್ಕೊಂಡು ಎಷ್ಟು ಮಾತಾಡಿದ್ರೆ ಅಂತ ಎಲ್ಲರೂ ಕೂಡ ಗೊತ್ತಿರೋವಂಥದ್ದು ನೋಡಿದ್ದಾರೆ. ಅಂಡ್ ಅವ್ನು ಹೇಳ್ಕೊಂಡಿದ್ದಾನೆ ಕೂಡ ಅಶ್ವಿನ್ ಹತ್ರ ಟ್ರಿಗರ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಒಂದು ತಾಕತ್ತು ನರ ಅನ್ನೋದಿದ್ರೆ ಒಂದು ಏನು ಕೊಡ್ತೀವಿ ಅದನ್ನ ತಗೊಳ್ಳೋ ಕೆಪಾಸಿಟಿ ಇರ್ಬೇಕು, ಇಲ್ಲ ಅಂದ್ರೆ ಮುಚ್ಕೊಂಡಿರ್ಬೇಕು. ಅವ್ನು ಏನಂತ ಹಂತದಲ್ಲಿ ಶುರು ಮಾಡಿದಂಥವ್ರು ಯಾರು? ಅದನ್ನಲ್ಲಿ ಟಾಸ್ಕಲ್ಲಿ ಏನು ಮಾಡೋಕ್ಕಾಗಿತ್ತು? ಮೂರು ದಿನ ಅವ್ನು ತಲೆ ತಗ್ಸಿ ನಿಂತಿದ್ದಾನೆ. ಟಾಸ್ಕ್ ಎಲ್ಲ ಮುಗ್ದಿದ್ದಾದ್ಮೇಲೆ ಅವ್ನು ಗಾರ್ಡನ್ ಏರಿಯಾದಲ್ಲಿ ಕುತ್ಕೊಂಡಾಗ ಕಾಲೆತ್ತಿ ಮೂರು ಜನ ಸೇರ್ಕೊಂಡು ಅವ್ನು ಕಾಮಿಡಿ ಮಾಡಿರುವಂಥದ್ದು ಯಾರು ಅವನಿಗೆ? ಹಾಂ, ನೋಡಿದ್ರಲ್ಲ, ಇಡೀ ಕರ್ನಾಟಕ ಜನತೆ ನೋಡಿದ್ರೆ. ಐ ನಾನು ಜನತೆ ಕೇಳುವಂಥದ್ದು, ಇಂಥ ಸೆಡೆ ನನ್ನ ಮಗ ಬಿಗ್ ಬಾಸ್ ಏನು ಶೋ ಇದೆಯಲ್ಲ, ಫಸ್ಟ್ ಆಫ್ ಆಲ್ ಇದನ್ನ ಬ್ಯಾನ್ ಮಾಡ್ಬೇಕಿಲ್ಲ ಅಂತಂದ್ರೆ, ಈ ಥರ ಏನಾದರೂ ಒಬ್ಬರ ಕಂಟೆಸ್ಟೆಂಟ್ ಈ ರೇಂಜಿಗೆ ತುಳಿಯೋ ಪ್ರಯತ್ನ ಮಾಡ್ತಿದ್ದಾರೆ ಅಂತಂದ್ರೆ ಇದು ಖಂಡಿತವಾಗ್ಲೂ ಇದು ಒನ್ ಸೈಡ್ ಮಾಡ ಮಾಡುವಂಥ ಒಂದು ಪ್ಲಾನ್ ಇದೆ ಬೇರೆ ಕಡೆಗೆ. ಗಿಲ್ಲಿ ಕಡೆಯಿಂದ ಶೋನ ಬೇರೆ ಕಡೆ ತಿರುಗಿಸುವಂಥ ಪ್ಲಾನ್ ಇದೆ ವಿನ್ನರ್ನ. ಅರ್ಥ ಮಾಡ್ಕೊಳ್ಳಿ. ಇವಾಗ ಸುಮಾರು ಜನ ಗಿಲ್ಲಿಗೆ ಬೈಬೋದು, ಹಿಂಗೆ ಊಟ ಊಟಕ್ಕೋಸ್ಕರ ಹಂಗೆ ಮಾಡಿದಾನೆ ಹಿಂಗೆ ಮಾಡಿದಾನೆ ಅಂತ. ಅವ್ನು ಏನೂ ಮಾಡಿಲ್ಲ ಗುರು. ತಮಾಷೆದಲ್ಲಿ ಒಂದು ಆ ಕಡೆ ಹೋಗುತ್ತೆ, ಒಂದು ಈ ಕಡೆ ಬರುತ್ತೆ. ನಾನು ಅವಾಗಲೂ ಹೇಳ್ತಾ ಇದ್ದೀನಿ, ರಿಷಾಗ್ ಒಂದು ನ್ಯಾಯ ಅಥವಾ ಇಲ್ಲಿ ಇವ್ರಿಗೊಂದು ನ್ಯಾಯನ? ರಿಷಾ ಗಿಲ್ಲಿ ಗಿಲ್ಲಿ ಬಟ್ಟೆ ಗಿಲ್ಲಿ ರಿಷಾ ಬಟ್ಟೆ ಮುಟ್ಟಿದಾಗ ದೊಡ್ಡದಾಗಿ ಏನೇನೋ ಪುಂಗುದ್ರು ವೀಕೆಂಡಲ್ಲಿ ಸುದೀಪ್ ಅವರು. ಇವಾಗ ಅದೇ ಗಿಲ್ಲಿ ಬಟ್ಟೆ ಇದು ಮಾಡಿ ಅವನಿಗೆ ಒಂದು ರೀತಿಯಲ್ಲಿ ಬಡವರ ರೀತಿಯಲ್ಲಿ ಪ್ರೊಜೆಕ್ಟ್ ಮಾಡ್ಕೊಂತೀವಿ ಅನ್ನೋ ರೀತಿಯಲ್ಲಿ ಹೊರಗಡೆ ಪೋಟ್ರೆ ಮಾಡ್ತಿದಾರಲ್ಲ, ಅದು ತಪ್ಪಲ್ವಾಗಿದ್ರೆ? ಅವ್ನು ಕಾಲಿಡಿದ ಮೇಲೆ ಎತ್ಬೋದಾ? ಏನ್ರಿ ಮಾತಾಡ್ತಾರೆ ಇವರು? ಅವ್ನು ಬಂದವನೇ ನಾಚಿಕೆ ಇಲ್ಲ, ಮತ್ತೆ ತಿರ್ಗಾ ನಂಗೆ ಅದೇ ಬರುತ್ತೆ ಬಾಯಿಗೆ ಇವಾಗ ಸರಿ ಸರಿಯಾಗಿ. ಕಾಮನ್ ಸೆನ್ಸ್ ಇಲ್ವಾ? ತಟ್ಟೆಲಿರೋದಕ್ಕೆ ಊಟ ಮಾಡ್ತಾನಂತೆ, ಅವ್ನು ಊಟನೇ ಬಿಟ್ಟು ಹೋದ್ನಲ್ಲ ಅವನು. ಅವ್ನು ಕೇಳ್ಕೊಂತವನೆ, ತಪ್ಪಿಲ್ಲ ಅಂದ್ರೂ ಕೂಡ ತಪ್ಪಾಯ್ತು ಅಂತ ಕೇಳ್ಕೊಂತವನೆ, ಆದ್ರೂ ಬಿಡ್ತಾ ಇಲ್ಲ ಅಲ್ಲಿ. ಏನ್ ಕಾಮ್ ಏ ಥೂ, ನಿಜವಾಗ್ಲೂ ಗುರು ಇಂಥ ಥರ್ಡ್ ಕ್ಲಾಸ್ ಸೀಸನ್ ನಾನು ನೋಡಿಲ್ಲ ಗುರು. ನಾನು ಹೇಳ್ತಾ ಇಲ್ವಾ, ಅವ್ರು ಹೇಳ್ತಾ ಇದ್ರು ಸಿಕ್ಸ್ ಆರನೇ ಸೀಸನ್ ಕೆಟ್ಟದು ಅಂತ ಹೇಳ್ಬಿಟ್ಟು. ಒಬ್ಬ ಕಂಟೆಸ್ಟೆಂಟ್ಗೆ ಈ ಒಂದು ಮಟ್ಟಕ್ಕೆ ತುಳಿಯುವಂಥ ಪ್ರಯತ್ನ ಮಾಡ್ತಿದ್ರ ಅಂತಂದ್ರೆ ನಿಜವಾಗ್ಲೂ worst season and worst Bigg Boss ಅಂತಾನೆ ಹೇಳ್ತೀನಿ. ಅವ್ರ ಟೀಮೇನೆ ಸರಿ ಇಲ್ಲ ಫಸ್ಟ್ ಆಫ್ ಆಲ್. ಇಲ್ಲಿ ಫಸ್ಟ್ ಆಫ್ ಆಲ್ ಇಂಥ ಗೆಸ್ಟ್ಗಳನ್ನ ಒಳಗಡೆ ಕರೆಸುವಂಥ ಅವಶ್ಯಕತೆ ಇರಲಿಲ್ಲ. ನಾನು ಇವಾಗ ಹೇಳ್ತಾ ಇದ್ದೀನಿ ಕೇಳಿ, ನನಗೆ ಅನಿಸ್ತಾ ಇದೆ ಗಿಲ್ಲಿನ ತುಳಿಯುವಂಥ ಪ್ರಯತ್ನ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅಲ್ಲಿ ಬಿಗ್ ಬಾಸ್ ಈ ಒಂದು ಟಾಸ್ಕ್ ಮುಗ್ದಿದೆ ಅಂದಾಗ್ಲೂ ಕೂಡ ಬಿಗ್ ಬಾಸ್ ಅವ್ರು ವಾರ್ನಿಂಗ್ ಕೊಡ್ತಾರೆ ಗಿಲ್ಲಿಗೆ, ಅವ್ರ ಅವರನ್ನ ಇನ್ನೂ ಅತಿಥಿಗಳಾಗಿ ನೋಡ್ಕೊಬೇಕು ಅಂತ. ಅಂದ್ರೆ ನೀವು ಬಾಯಿ ಮುಚ್ಕೊಂಡಿರುವಂಥ ಇಂಡೈರೆಕ್ಟ್ ಆಗಿ ಹೇಳ್ತಿರುವಂಥದ್ದಾ? ಏನ್ರಿ ರೀ, ಯಾಕ್ರಿ ಈ ಥರ ಮಾಡ್ತೀರಾ? ಫಸ್ಟ್ ಅವ್ನು ಇಲ್ಲ ಅಂದ್ರೆ ಆಚೆ ಹಾಕ್ರಿ. ನಿಮ್ಗೆ ಅವ್ನ ಪಾಪ್ಯುಲಾರಿಟಿ ತಡಿಯೋಕ್ಕಾಗಲ್ಲ ಅಂದ್ರೆ ಆಚೆ ಹಾಕ್ಬಿಡಿ. ಮತ್ತೆ ಇನ್ನೇನ್ರಿ ತೋರಿಸುತ್ತೆ ಇದು? ಈ ಥರ ಎಲ್ಲ ಮಾತಾಡ್ಬಾರ್ದು, ನಾನು ಒಪ್ಕೊಂತೀನಿ. ಬಟ್ ಇನ್ನೇನ್ರಿ ಆ ಥರ ಒಂದು ದಬ್ಬಾಳಿಕೆ ಮಾಡ್ತೀರ ಅವನ ಮೇಲೆ? ಅಯ್ಯೋ, ಎಂತೆಂಥ ಕಂಟೆಸ್ಟೆಂಟ್ ಅಷ್ಟೊಂದು ದೌಲತ್ತ ಮುಚ್ಕೊಂಡು ಕೂತ್ಕೊಳ್ಳಲ್ಲ ಅಂತ. ಅವ್ರು ಮೂರು ಜನ ಬಂದವ್ರು, ಅದರಲ್ಲಿ ಅವ್ನು ಹೇಳ್ತಾನೆ ತ್ರಿವಿಕ್ರಮ್ ನನ್ನ ಮಗನೇ ಅಂತಾನೆ ಅವನಿಗೆ. ಅದು ಒಳ್ಳೇದಾಗಿದ್ರೆ, ಹಾಂ ಅದು ಒಳ್ಳೇದಾಗಿದ್ರೆ, ಅದು ನನ್ನ ಮಗನೇ ಅನ್ನುವಂಥದ್ದು ಒಳ್ಳೇದಾ? ಎಂತ ನನ್ನ ಮಕ್ಕಳು ಗುರು. ಅವ್ನು ಹೇಳಿದ್ದಾಗ್ಲಿಲ್ವಾ? ಅವ್ನು ತ್ರಿವಿಕ್ರಮ್ ಹೇಳ್ತಾನಲ್ಲಪ್ಪ, ಒಂದು ಸ್ಟೇಟ್ಮೆಂಟ್ ಹೇಳ್ದ ಅವ್ನು ಏನಂತಂದ್ರೆ, ಸೊ ನೀನು ಆಲ್ರೆಡಿ ಬೇರೆಯವ್ರ ತಟ್ಟೆನೆಲ್ಲ ಹಾಕೊಂಡಿದ್ಯಲ್ವಾ, ಅದನ್ನು ಅವ್ರು ಬೇರೆಯವರಿಗೆ ಕೊಡ್ತಾ ಇದೀವಿ ಅಂತ ಅಷ್ಟೇ ಅಂತೆ. ಅದು ತಪ್ಪಲ್ವಾಗಿದ್ರೆ ಅವಾಗ ಅವನಿಗೆ ಮಂಜಿನ ಗೊತ್ತಾಗಿಲ್ಲ ಅವಾಗ. ಯಾಕೆ ಗಿಲ್ಲಿ ಮಾತ್ರ ಒಂದೇ ಒಂದು ಪಾಯಿಂಟ್ ಹಿಡ್ಕೋಬೇಕಲ್ಲ, ಮೂರು ದಿವಸದಿಂದ ಅವನ್ನ ಹಾಕೊಂಡು ಕಾಟ ಕೊಡ್ತವ್ರೆ. ಯಾವನ್ ಕೇಳೋನಿಲ್ಲ ಹೇಳೋನಿಲ್ಲ. ಅಲ್ಲಿ ಬಿಗ್ ಬಾಸ್ ಅಲ್ಲಿರುವಂಥ ಎಲ್ಲ ಕಂಟೆಸ್ಟೆಂಟ್ ಯಾವನು ಕೂಡ ಬಂದು ನಿಂತ್ಕೊಳ್ಳಲ್ಲ ಅಲ್ಲಿ. ನೀವು ಹಂಗೆ ಮಾತಾಡಬೇಡಿ ಅಂತ ಹೇಳ್ಬಿಟ್ಟು ಅವ್ನು ಗಿಲ್ಲಿ ಪರವಾಗಿ ಯಾವ ನನ್ನ ಮಗ ಬಂದು ನಿಂತ್ಕೊಂಡ? ಅಶ್ವಿನಿ ಅವ್ರು ಬ್ಯಾಕಿಂದ ಸಪೋರ್ಟ್ ಮಾಡ್ತಿದ್ದಾರೆ ಬಿಟ್ರೆ, ಬಟ್ ಅವ್ರು ಅಟ್ಲೀಸ್ಟ್ ಬಂದು ಹೊರಗಡೆ ಬಂದು ಕೇಳಬೇಕಾಗಿತ್ತು, ನೀವು ಹಂಗೆ ಮಾತಾಡುವಂಥದ್ದೆಲ್ಲ ಅವ್ನು ಹಂಗೆ ಮಾಡಿದಲ್ಲ ಅಂತ ಹೇಳ್ಬಿಟ್ಟು. ಧನುಷ್ ಬಂದು ಹೇಳ್ತಾನೆ ಒಂದು ಸಾರಿ ಕೇಳ್ಬಿಡು ಅಂತ ಹೇಳ್ಬಿಟ್ಟು. ಅಲ್ಲೇ ಹೇಳ್ಬೋದಾಗಿತ್ತಲ್ಲ, ಅವ್ನು ಆ ರೀತಿಯಲ್ಲಿ ಹೇಳಿಲ್ಲ ಅಂತ ಹೇಳ್ಬಿಟ್ಟು ನಿಂತ್ಕೊಬೇಕಾಗಿತ್ತು ನಿಮ್ಮ ಕಂಟೆಸ್ಟೆಂಟ್ ಜೊತೆಗೆ. ಬರೀ ಬ್ಯಾಕಲ್ಲೇ ಮಾತಾಡ್ತೀರಾ ಅವನ ಬಗ್ಗೆ? ಥೂ, ಕಚಡ ನನ್ನ ಮಕ್ಕಳು ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಬೇಜಾರಾಗುತ್ತೆ ಗುರು. ಯಾಕೆ ಅವನಿಗೆ ಮಾನ ಮರ್ಯಾದೆ ಅಲ್ವಾ, ಅವ್ನ ಫ್ಯಾಮಿಲಿ ಇಲ್ವಾ? ಇಷ್ಟೊಂದೆಲ್ಲ ಕಾಟ ಕಾಟ ಕೊಡ್ತಿದ್ರ ಅವನಿಗೆ. ಟಾಸ್ಕ್ ಮುಗ್ದಿದೆ ತಾನೇ, ನೀವು ಕಾಮಿಡಿ ಮಾಡಿದಾಗ ತಗೊಂತಿದ್ದಂತಾನೆ ಅವನು.
ಏನ್ರಿ ರೀ ಇಷ್ಟೊಂದು ಗೋಳ ಹಾಕೊಬೇಕಾ? ಅಲ್ಲಿ ಏನೇನು ಸೀನ್ ನಾನು ಇಲ್ಲಿವರೆಗೂ ಕೂಡ ಅದನ್ನ ಯಾಕೆ ಪ್ರೋಮೋ ಶಾಟ್ ಬಿಡಲಿಲ್ಲ ಅಂತ ಅರ್ಥ ಆಗಲಿಲ್ಲ ನನಗೆ. ಪ್ರೋಮೋ ಶಾಟ್ ಬಿಟ್ಟಿದ್ದಿದ್ರೆ ಖಂಡಿತವಾಗ್ಲೂ ಹೊರಗಡೆಗೆ ಬೇರೆ ರೀತಿಯಲ್ಲಿ ಆಗುವಂಥದ್ದು. ಇದು ಏನೇನಾಗಿದೆ ಅಂತ ಈ ಜಗಳದ ಬಗ್ಗೆ ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಅಲ್ಲಿ ಫಸ್ಟ್ ಏನಂದ್ರೆ ಊಟ ಮಾಡ್ತಾ ಇರ್ತಾರೆ. ಅವಾಗ ಗಿಲ್ಲಿ ಹೇಳ್ತಾನೆ, ಮೇ ಬಿ ಅದು ಆ ಗಿಲ್ಲಿ ಹೇಳೋಕ್ಕಿಂತ ಮುಂಚೆ ಏನೋ ಆಗಿರುತ್ತಲ್ಲ, ಮೇ ಬಿ ಒಂದು ಕನ್ವರ್ಸೇಷನ್ ಆಗಿದೆ. ಅವಾಗ ಗಿಲ್ಲಿ ಹೇಳುವಂಥದ್ದು ಏನಂತಂದ್ರೆ, ನಾವು ನೆಕ್ಸ್ಟ್ ಸೀಸನ್ಗೆ ಕರೆದ್ರೂ ಹೋಗಲ್ಲ, ಅದು ಬೇರೆಯವ್ರ ಸೀಸನ್ ಅಂತ ಹೇಳ್ತಾನೆ. ಏನು ತಪ್ಪಿದೆ ಅದರಲ್ಲಿ? ಅದರಲ್ಲಿ ಏನು ತಪ್ಪಿದೆ? ಅವ್ನು ಇಷ್ಟ, ನಾನು ಬೇರೆಯವ್ರ ಸೀಸನ್ಗೆ ಹೋಗಲ್ಲ ಅಂತ ಅವ್ನು ಹೇಳ್ತಾನೆ. ಓಕೆ, ಹೇಳಿದ್ದಾದ್ಮೇಲೆ ಅಲ್ಲಿ ಇದ್ದಂಥ ಗೆಸ್ಟ್ಗಳು ಏನು ಹೇಳ್ತಾರೆ ಅಂತಂದ್ರೆ, ಅಂದ್ರೆ ನೀನು ಬಿಗ್ ಬಾಸ್ಗೆ ಮರ್ಯಾದೆ ಕೊಡಲ್ವಾ, ಹಾಗೆ ಹೇಗೆ ಅಂತ ಬಿಗ್ ಬಾಸ್ ವಿರುದ್ಧನೇ ಒಂದರ ಒಂಥರ ಎತ್ಕಟ್ಟೋ ರೀತಿಯಲ್ಲಿ ಒಂದು ನೆಗೆಟಿವ್ ಸೆಟ್ ಮಾಡ್ತಾರೆ. ಅವ್ನು ಏನು ಹೇಳಿದ್ದು, ನಾವು ನೆಕ್ಸ್ಟ್ ಸೀಸನ್ಗೆ ಕರೆದ್ರೂ ಕೂಡ ಹೋಗಲ್ಲ ಅಂತ ಹೇಳ್ದ. ಬಟ್ ಇವರು ಯಾರು ತ್ರಿವಿಕ್ರಮ್ ಮಂಜೆ ಅವರೇನ ಏನು ಮಾಡ್ತಾರೆ ಅಂತಂದ್ರೆ, ಅಂದ್ರೆ ನೀನು ಬಿಗ್ ಬಾಸ್ಗೂ ಕೂಡ ಮರ್ಯಾದೆ ಕೊಡಲ್ವಾ ಅಂತ. ಅವ್ನು ಹೇಳದ್ನ ಮರ್ಯಾದೆ ಕೊಡಲ್ಲ ಅಂತ ಅವ್ನು ಹೇಳದ್ನ? ನೀವು ಯಾಕೆ ತಿರುಗಿಸ್ತಾ ಇದ್ದೀರಾ ಆ ಒಂದು ಇದನ್ನ ಸ್ಟೇಟ್ಮೆಂಟ್ನ? ಹಾಂ, ಅದಾದ್ಮೇಲೆ ತ್ರಿವಿಕ್ರಮ್ ಹೇಳ್ತಾನೆ, ಈ ಸೀಸನ್ನೇ ಬಿಟ್ಕೊಡು, ತುಂಬಾ ಜನ ಕಾಯ್ತವ್ರೆ ಅಂತೆ. ಅಂದ್ರೆ ಇದು ಏನು ಅರ್ಥ ಇದು? ಈ ಸೀಸನ್ನೇ ಬಿಟ್ಕೊಡು, ತುಂಬಾ ಜನ ಕಾಯ್ತವ್ರೆ ಅಂತಂದ್ರೆ ಏನು ಅರ್ಥ ಇದು? ಇದನ್ನು ಕೂಡ ಬೇರೆ ರೀತಿಯಲ್ಲಿ ನೆಗೆಟಿವ್ ಸೆಟ್ ಮಾಡ್ಬೋದು. ಅಂಡ್ ಅವಾಗ ಗಿಲ್ಲಿ ಹೇಳುವಂಥದ್ದು ಇದು ನನ್ನ ಸೀಸನ್ನು. ಅವಾಗ ತ್ರಿವಿಕ್ರಮ್ ಹೇಳ್ತಾನೆ, ಲೇ ನಿನ್ನ ಸೀಸನ್ ಅಲ್ಲ ಕಣೋ ಇದು ಅಂತ, ಬೇರೆಯವ್ರ ತಟ್ಟೆಗೆ ಕೈ ಹಾಕಲ್ಲ ಅಂತ ಅವಾಗ ಗಿಲ್ಲಿ ಹೇಳಿರುವಂಥದ್ದು. ಅವನೇನು ಹೇಳ್ದ, ಬೇರೆಯವ್ರ ಕಟ್ಟೆಗೆ ತಟ್ಟೆಗೆ ಕೈ ಹಾಕಲ್ಲ ಅಂತ ಹೇಳ್ದ. ಅವನು ಪರ್ಟಿಕ್ಯುಲರ್ ಆಗಿ ನಿಮಗೆ ಅಂತ ಏನಾರು ಹೇಳ್ದ? ಅವಾಗ ತ್ರಿವಿಕ್ರಮ್ ಹೇಳ್ತಾನೆ, ನೀನು ಆಲ್ರೆಡಿ ಕೈ ಹಾಕಿದ್ದಲ್ಲ, ಅದನ್ನ ವಾಪಸ್ ಕೊಡ್ತಾ ಇದೀವಿ ಅಂತ ಅಷ್ಟೇ ಅಂತೆ. ಅಂದ್ರೆ ಅವನು ಕೂಡ ಬೇರೆಯವ್ರ ಕಟ್ಟೆ ತಟ್ಟೆಗೆ ಕೈ ಹಾಕಿದ ಅಂತ ನೀವು ಹೇಳ್ತಿದ್ಯಾ ತ್ರಿವಿಕ್ರಮ್ ಹೇಳ್ತಿರೋಂಥದ್ದು. <laughs> ಅಂದ್ರೆ ಇದು ತಪ್ಪಲ್ಲ ಆಗಿದ್ರೆ, ಇವ್ನು ಹೇಳಿದ ತಪ್ಪಲ್ಲ. ಅವ ಉಗ್ರ ಮಂಜು ಹೇಳ್ತಾನೆ, ಬೇರೆಯವ್ರ ತಟ್ಟೆಗೆ ಕೈ ಹಾಕಿದೀವಿ ಅಂದ್ರೆ ಬಿಗ್ ಬಾಸ್ ಕರೆದ್ರು ಬರಬಾರ್ದಾಗಿತ್ತಾ ಅಂತ. ಅವಾಗ ಗಿಲ್ಲಿ ಹೇಳಿರುವಂಥದ್ದು ಏನಂತಂದ್ರೆ, ಇದು ನನ್ನ ತಟ್ಟೆ ಆಗಿತ್ತು, ಅದಕ್ಕೋಸ್ಕರ ಹೇಳಿದೆ ಅನ್ನೋ ರೀತಿಯಲ್ಲಿ ಅವ್ನು ಹೇಳ್ದ. ಅಲ್ಲೇ ಕ್ಲಾರಿಟಿ ಕೊಟ್ಟವನೆ. ಬಟ್ ಅದಾದ್ಮೇಲೆ ಸ್ವಲ್ಪ ಜಾಸ್ತಿ ಅನ್ನ ದಾಲು ಬಿದ್ಮೇಲೆ ಹೆಂಗೆ ಆಡ್ತಾವ್ ನೋಡಿ ಅನ್ನೋ ರೀತಿಯಲ್ಲಿ ಹೇಳ್ತಾನೆ ತಿರ್ಗಾ. ಅವಾಗ ತ್ರಿವಿಕ್ರಮ್ ಹೇಳ್ತಾನೆ, ತಟ್ಟೆ ಕಿತ್ಕೊಳಕ್ ಬಂದಿದೀವಿ ಅಂತ ಅನ್ಕೋಬೇಡ, ಬೇಕೂಪ ಅಂತಾನೆ. ಬೇಕೂಪ ಅನ್ನೋಂಥದ್ದು ಒಳ್ಳೆ ಪದನ ಹಾಕಿದ್ರೆ, ಹಾ? ಅವಾಗ ಮಂಜೆ ಹೇಳ್ತಾನೆ, ಆ ನಾಳೆಯಿಂದ ಬಿಗ್ ಬಾಸ್ ಕಳಿಸಿದ್ರೆ ಊಟ ತಿಂತೀನಿ, ಇಲ್ಲಾಂದ್ರೆ ಊಟ ತಿನ್ನಲ್ಲ, ಇವಾಗ ತಟ್ಟೆಲಿ ಊಟ ಅದ ತಿಂತಾ ಅಂತೀನಿ, ಇಲ್ಲಾಂದ್ರೆ ಇದನ್ನು ಬಿಸಾಕ್ತಿದ್ದೆ, ಹಾಗೆ ಹೀಗೆ ಅಂತ ಶುರು ಹಚ್ಕೊಂತಾನೆ. ಅಲ್ಲಿಂದ ಗಿಲ್ಲಿ ಹೇಳುವಂಥದ್ದು, ಅಣ್ಣ ತಪ್ಪಾಯ್ತಣ್ಣ, ಏನೋ ಸುಮ್ಮನೆ ತಮಾಷೆಗಳಿದ್ದು ಅಂತ. ಅಷ್ಟು ಆದ್ರೂ ಕೇಳಲ್ಲ. ಅವಾಗ ಮಂಜೆ ತಲೆ ಫುಲ್ ಎದ್ಬಿಡುತ್ತೆ. ಏನಂತ, ಲೇ ಯಾವನಲ್ಲೇ ಲೇ, ಏನು ಮಾತಾಡ್ತೀಯ ಲೇ, ಮುಚ್ಕೊಂಡು ಹೋಗಲೇ, ಕುತ್ಕೊಳ್ಳಲೇ, ಊಟದ ವಿಚಾರ ಮಾತಾಡ್ಬೇಡ, ಹಂಗೆ ಹಿಂಗೆ ಒಂದು ಹೊಡ ಹೊಡೆಯೋ ರೇಂಜಿಗೆ ಮಾತಾಡ್ತಾನೆ. <laughs> ತ್ರಿವಿಕ್ರಮ್ ಬಿಡುವಂಥದ್ದು, ಏನು ಮಾತಾಡ್ತೀಯ ನನ್ನ ಮಗನೇ ಲೇ ಅಂತೆ. ಇದೆಲ್ಲ ಚೆನ್ನಾಗಿದೆ, ಬೇಕೂಪ ನನ್ನ ಮಗನೇ ಲೇ ಅನ್ನುವಂಥದ್ದು. ಅವಾಗ ಇಲ್ಲಿ ಎದ್ದೋದ ಅಲ್ಲಿಂದ, ಅಶ್ವಿನಿ ಕರೆದ್ರಂತ ಅನ್ಸುತ್ತೆ, ಸೊ ಅಲ್ಲಿಂದ ಎದ್ದೋಗ್ಬಿಟ್ಟ. ಊಟದ ವಿಚಾರ ತಮಾಷೆ ಮಾಡಿದ್ರು ಕೂಡ ಅವನು ಮೇ ಬಿ ಊಟ ಬಿಟ್ಟ ಅಂತ ಅನ್ಸುತ್ತೆ, ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಕೋಪದಲ್ಲಿದ್ದ. ಅಲ್ಲಿ ಕ್ಲಿಯರ್ ಆಗಿ ಹೇಳ್ತಿದ್ದಾನೆ ಅವನು, ಅಲ್ಲ ಅವ್ರು ತಮಾಷೆ ಮಾಡ್ತಾರೆ, ನಾನು ಕಾಮಿಡಿಯಾಗಿ ತಗೊಂತಾ ಇದ್ದೀನಿ, ಬಟ್ ನಾನು ಸಿಕ್ಕದಾಗ ಏನೋ ಒಂದು ಕಾಮಿಡಿ ಮಾಡಿದ್ರೆ ಫುಲ್ ಸೀರಿಯಸ್ ಆಗಿ ಆಗ್ತಿದ್ದಾರೆ ಅಂತ. ಅಲ್ಲ ರೀ, ಮಾನ ಮರ್ಯಾದೆ ಇಲ್ವ ರೀ ಒಂಚೂರುವೆ?
ಥೂ, ನಿಜವಾಗ್ಲೂ ಅವರು ವರ್ಸ್ಟ್ ಅಂಡ್ ಒಂಥ ದರಿದ್ರ ಕಂಟೆಸ್ಟೆಂಟ್ಗಳು ಯಾಕಪ್ಪ ಕರ್ಕೊಂಬಂದಾರೆ ತಿರ್ಗಾ ವಾಪಸ್ ಅವ್ರನ್ನ? ಅಯ್ಯೋ, ನನಗೆ ಇಷ್ಟು ಹಿಂಸೆ ಆಗ್ತಿದೆ ಅಂತಂದರೆ, ಆ್ಯಂಡ್ ನನಗೂ ಗಿಲ್ಲಿಗೆ ಏನು ತೊಗೊಳೋದಿಲ್ಲ ಕೊಡೋದಿಲ್ಲ, ಬಟ್ ಆದರೂ ಕೂಡ ಇಂಥ ಒಂದು ಶೋನಲ್ಲಿ ಈ ರೇಂಜಿಗೆ ಒಬ್ಬನಿಗೆ ಅವಮಾನ ಮಾಡ್ತಾರೆ ಅಂತಂದ್ರೆ ಏನರ್ಥ? ಅವ್ನು ಬಿಗ್ ಬಾಸ್ ಏನು ಕೀಳಕ್ಕೆ ಹೋಗಿದ್ನ ಮತ್ತೆ ಅವ್ನು ಗಡ್ಡ ಶೇವ್ ಮಾಡೋ ಟೈಮಲ್ಲಿ, ಆ ವೇಷ ಹಾಕೋ ಟೈಮಲ್ಲಿ ಆ ಗಡ್ಡ ಶೇವ್ ಮಾಡ್ದಂತೂ ಅವನಿಗೆ ಗಿಲ್ಲಿಗೆ ವಿತೌಟ್ ಪರ್ಮಿಷನ್ ದಬ್ಬಾಳಿಕೆ ಮಾಡೇನೆ ಕಟ್ ಮಾಡಿರೋದು ಅಂತ ಅವನಿಗೆ. ಇದ್ರ ಬಗ್ಗೆ ಸುದೀಪ್ ಅವ್ರು ಏನು ಮಾತಾಡ್ತಾರೆ ನಾಳೆ ವೀಕೆಂಡಲ್ಲಿ ಅಂತ ನಾನು ನೋಡ್ತೀನಿ. ತಿರ್ಗಾ ಏನಾದರೂ ಗಿಲ್ಲಿಗೆ ಏನಾದರೂ ಬೈದ್ರೆ ನಿಜವಾಗ್ಲೂ ನೀ ನಮ್ಗೆ ಇವಾಗ ಎಷ್ಟು ಕೋಪ ಬರ್ತಿದೆ ಅಂತಂದರೆ, ಈ ಥರ ಎಲ್ಲ ಅನ್ಸ್ಕೊಳಕ್ಕಾಗಲ್ಲ ಗುರು ಯಾವನಾದ್ರೂ. ಪ್ರತಿ ಒಂದು ವಾರದಲ್ಲಿ ಮೂರು ನಾಲ್ಕು ದಿವಸದಿಂದ ಹಾಕೊಂಡು ಇದು ಮಾಡ್ತಾವ್ರೆ. ಏಯ್ ಥು, ವರ್ಸ್ಟ್ ಸೀಸನ್. ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ಫ್ರಸ್ಟ್ರೇಷನಲ್ಲಿ ಮಾತಾಡಿದ್ದೀನಿ ಆ್ಯಂಡ್ ಕೆಲವೊಂದು ಮಾತುಗಳು ಆ ಕಡೆ ಈ ಕಡೆ ಹೋಗಿರ್ಬೋದು. ಏನಾದರೂ ಆಗಿದ್ರೆ ನಾನು ಆಡಿಯನ್ಸ್ಗೆ ಕ್ಷಮೆ ಕೇಳ್ತಾ ಇದ್ದೀನಿ. Okay, bye.